ತತ್ವವನ್ನು ನಾವು ಮನದಟ್ಟು ಮಾಡಿಕೊಂಡು ತದೀಯೋಹಂ, ನಾನು ಅವನವನು, ಆ ಭಗವಂತನ ಭಕ್ತನಾಗಿದ್ದೇನೆ. ಪರಮಾತ್ಮ ನನ್ನನ್ನ ಗತಿಯಿಲ್ಲದಂತೆ ಗತಿಗೇಡಿಯಾಗಿ ನನ್ನನ್ನು ಮಾಡ್ತಾನ, ಹೊಟ್ಟೆ ಇಲ್ಲದಂತೆ ಮಾಡ್ತಾನ, ಅರವಟ್ಟಿಗೆ ಅರವಟ್ಟ ಊಟ ಮಾಡುವಂತೆ ಮಾಡ್ತಾನ? ಸರ್ವತಾ ಸಾಧ್ಯವಿಲ್ಲ. ಭಗವಂತನೇ ಅವಮಾನವಾಗತ್ತೆ. ನನ್ನನ್ನ ದುರ್ಮಾರ್ಗದಲ್ಲಿ ಹೋಗುವಂತೆ ಮಾಡಲು ಸಾಧ್ಯವೇ ಇಲ್ಲ ಭಗವಂತ, ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ಯಾಕೆಂದ್ರೆ ನಾನು ಭಗವಂತನನ್ನು ನಂಬಿದ್ದೇನೆ. ನನ್ನನ್ನು ದುರ್ಮಾರ್ಗದಿಂದ ನನ್ನನ್ನು ತಪ್ಪಿಸ್ತಾನೆ, ನನ್ನ ಸನ್ಮಾರ್ಗದಲ್ಲಿ ಪರಮಾತ್ಮ ಇಡ್ತಾನೆ, ನಾನು ದರಿದ್ರನಾಗದಿದ್ದಂತೆ ನೋಡಿಕೊಳ್ತಾನೆ, ಒಳ್ಳೆ ಗುಣವಂತನನ್ನಾಗಿ ನನ್ನನ್ನು ಮಾಡ್ತಾನೆ, ಭಕ್ತಿಯುಕ್ತನನ್ನಾಗಿ ಮಾಡ್ತಾನೆ, ಜ್ಞಾನವಂತನನ್ನು ಮಾಡ್ತಾನೆ, ದೊಡ್ಡವರ ಸಮಾಗಮದಲ್ಲಿ ನನ್ನನ್ನು ಇರಿಸ್ತಾನೆ. ಏನೆಲ್ಲ ಸಾಧನೆ ಬೇಕೋ, ಏನೆಲ್ಲ ಸದ್ಗುಣಗಳು ಬೇಕೋ ಅದೆಲ್ಲವನ್ನು ಪರಮಾತ್ಮ ಕೊಡ್ತಾನೆ. ನೀವು ಯಾವ ಮನೆಯನ್ನ ಚೂಸ್ ಮಾಡಬೇಕು ಅಂತ ಹೊರಟಿದ್ದೀರಿ, ಆ ಮನೆಯೇ ನಿಮಗೆ ಸಿಗಬಹುದು, ಸಿಗದಿರಬಹುದು. ನೀವು ಯಾವ ಹೆಣ್ಣನ್ನು ಮದುವೆ ಮಾಡಬೇಕು ಅಂತ ಅಪೇಕ್ಷೆ ಪಟ್ಟಿದ್ದೀರಿ, ಅವಳೇ ಸಿಗಬಹುದು, ಸಿಗದಿರಬಹುದು. ಆದರೆ ನಿಮ್ಮ ನಿಮ್ಮನ್ನ ಅತ್ಯುತ್ತಮ ಹೆಣ್ಣಿನ ಜೊತೆಗೆ ಮದುವೆ ಮಾಡುವ ಜವಾಬ್ದಾರಿ ದೇವರದು. ಭಾರೀ ಉತ್ತಮವಾದ ಅರಮನೆಯಲ್ಲಿ ನಿಮ್ಮನ್ನ ಇರುವಂತೆ ಮಾಡುವುದು ಭಗವಂತನ ಜವಾಬ್ದಾರಿ. ಉತ್ತಮವಾದ ನೌಕರಿ, ಉತ್ತಮವಾದ ಸಮ ಸಂಪತ್ತಿ ಎಲ್ಲವನ್ನೂ ಕೊಡುವಂತಹದ್ದು ಭಗವಂತನ ಜವಾಬ್ದಾರಿ. ಭಗವಂತ ಕೊಡ್ತಾನೆ. ಆ ವಿಶ್ವಾಸ ನಮ್ಮಲ್ಲಿ ಇರಬೇಕು. ಇವತ್ತೇ ಬೇಕು ಅಂತ ನಾವು ಹಠ ಹಿಡಿ.